ಸರ್, ಈಗ ಸರ್ಕಾರ ಬೀಳ್ಸೋ ಬಗ್ಗೆ ಕೂಡ ಮಾತಾಡ್ತಾ ಇದ್ದಾರೆ ಸರ್. ಮಹಾರಾಷ್ಟ್ರ ಸಿಎಂ ಕೂಡ ಮಾತಾಡ್ತಾರೆ, ಈ ಸರ್ಕಾರ ಪತನ ಆಗುತ್ತೆ ಅನ್ನುವಂಥದ್ದು.
ಏನು ಒಂದು ವರ್ಷದಿಂದ ಹೇಳ್ತಲೇ ಇದ್ದಾರೆ. ಸದ್ಯ ಅವ್ರ ಸರ್ಕಾರ ಉಳಿಸ್ಕೊಂಡ್ರೆ ಸಾಕಾಗದೆ ಅವ್ರಿಗೆ. ಯಾರಿಗೆ ಸಿಂಧೆ ಇದೆಯಲ್ಲ ಸರ್ಕಾರ ಉಳಿಸ್ಕೊಂಡು
ಸರ್, ರಾಜ್ಯ ಬಿಜೆಪಿ ಸರ್, ರಾಜ್ಯ ಸರ್
ಬರವಣಿಗೆ ಇದೆಯಾ ಸರ್?
ನಮ್ಮ ಸರ್ಕಾರದ ಬಗ್ಗೆ ಮಾತಾಡೋ ಅವರು ಮಹಾರಾಷ್ಟ್ರ ಚೀಫ್ ಮಿನಿಸ್ಟ್ರು.
ಸರ್ ಸರ್ ಸರ್
ನಮ್ಮ ಸರ್ಕಾರದ ಬಗ್ಗೆ ಮಾತಾಡೋದ್ರ ಬದಲು ಅವ್ರ ಸರ್ಕಾರ ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನ.
ಸರ್ ರಾಜ್ಯ ಬಿಜೆಪಿ ಅವರು ಹೇಳ್ತಾ ಇರೋದು, ರಾಜ್ಯ ಬಿಜೆಪಿ ಅವರು ಹೇಳ್ತಾ ಇರೋದು, ಶಿಂದೆ ಹೇಳೋದಲ್ಲ ನಾವೇ ಹೇಳ್ತಾ ಇದೀವಿ, ಕಾಂಗ್ರೆಸ್ನವರೇ ಜಗಳ ಮಾಡ್ಕೊಂಡು ಸರ್ಕಾರ ಬೀಳುತ್ತೆ ಅಂತ.
ಸರ್, ಆ ಥರ ಲಕ್ಷಣ ಇದೆಯಾ ಸರ್?
ಯಾಕೆ ನಮ್ಮಲ್ಲಿ ಎಲ್ಲಿ ಜಗಳ ಇದೆ?
ಶಿಂದೆ ಹೇಳೋದಲ್ಲ ನಾವೇ ಹೇಳ್ತೀವಿ ಅಂತ. ಅಲ್ಲ, ಇವ್ರು ಬಿಜೆಪಿ ನಾಯಕರು.
ಅಲ್ಲ, ನೀನು ಹೇಳಯ್ಯ, ನಮ್ಮಲ್ಲಿ ಜಗಳ ಇದೆಯಾ?
ಅವ್ರು ಹೇಳಿದ್ರು ಅಂತ ಯಾಕೆ ಕೇಳ್ತೀವಿ?
ಅವ್ರು ಹೇಳೋದು ಬೇರೆ, ಅವ್ರು ರಾಜಕೀಯವಾಗಿ ಹೇಳ್ತಾರೆ.
ಅಲ್ಲ ಸರ್, ವಿಪಕ್ಷದ ನಾಯಕ ಹತ್ರ ಇದಾರೆ ನಿಮ್ಗೆ ಅಂತ, ನಿಮ್ಮ ಹತ್ರದಲ್ಲಿದ್ದಾರೆ, ಶಾಡೋ ಇದಲ್ವಾ ಅಂತ ಹೇಳಿ ಸರ್.
ನೀನು ಕೇಳಪ್ಪ ಇಲ್ಲಿ, ಏಯ್ ತಮ್ಮ ಕೇಳಿಲ್ಲಿ. ಅವರು ರಾಜಕೀಯವಾಗಿ ಹೇಳ್ತಾರೆ, ನೀನು ಹೇಳು, ನೀನು ಸತ್ಯ ಹೇಳೋನು ಅಲ್ವಾ?
ಒಳ ಜಗಳ ಹೆಂಗ್ ಗೊತ್ತಾಗುತ್ತೆ ಸರ್? ಅಲ್ಲ, ಒಳ ಸರ್ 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 ನಮಗೆ ಕಾಣ್ತಾ ಇರೋ ನಮ್ಗೆ ಕಾಣ್ತಾ ಇರೋ ಪ್ರಕಾರ ಯಾವ್ದು ಕಾಣ್ತಾ ಇಲ್ಲ.
ಅದು ಸತ್ಯ ಹೇಳಯ್ಯ. ನಮ್ಮಲ್ಲಿ ಒಳ ಜಗಳ ಇದೆಯಾ? ಎಲ್ಲಿ ಒಳಜಗಳ ಇದೆ?
ಆದ್ರೆ ಶಾಡೋ ಸಿಎಂಗೆ ಕಾಣಿಸಿರ್ಬೋದಲ್ಲ ಅಂತ.
ಇಲ್ಲ ಅಲ್ಲ ಅಲ್ಲ ಸರ್ ಸರ್ ಒಂದ್ ನಿಮಿಷ.
ನಮಗೆ ಕಾಣ್ತಾ ಇಲ್ಲ ಸರ್. ಒಬ್ರು ಶಾಡೋ ಸಿಎಂ ವಿಪಕ್ಷ ನಾಯಕ, ಅವ್ರಿಗೆ ಏನಾದ್ರು ಕಾಣಿಸಿದ್ಯಾ ಅಂತ ಕೇಳ್ತಾ ಇದೀವಿ ಅಷ್ಟೇನೆ, ಒಳ ಜಗಳಗಳಲ್ಲ ಅಂತ.
ಯಾ ನಮ್ಮಲ್ಲಿ ಒಳಜಗಳನೇ ಇಲ್ಲ. ಹಂಗಿದ್ರೆ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಅಷ್ಟೊಂದು ಒಗ್ಗಟ್ಟಾಗಿ ಮಾಡಕ್ಕಾಯ್ತಿತ್ತ?
ಹೊರಗೂ ಇಲ್ಲ, ಒಳಗೂ ಇಲ್ಲ.
ಅಥವಾ ಜಗಳ ಇಡೋ ಪ್ರಯತ್ನ ಮಾಡ್ ಅಥವಾ ಜಗಳ.
ಒಳಗೂ ಇಲ್ಲ, ಹೊರಗೂ ಇಲ್ಲ.